ಮಾರ್ಚ್ ಹದಿನೇಳು ಅಪ್ಪು ಸರ್ ಬರ್ಡೇ, ಅಲ್ಲಿಗೆ ಹೋಗಿದ್ದೆ. ಹಾಯ್, ಗುಡ್ ಮಾರ್ನಿಂಗ್ ಎವ್ರಿವನ್, ಹೇಗಿದ್ದೀರಾ ಎಲ್ಲ? ಎಲ್ಲ ಹೋಪ್ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. ಇವತ್ತು ಮಾರ್ನಿಂಗ್ ರೂಟೀನ್ ಸ್ಟಾರ್ಟ್ ಮಾಡಿದೆ. ನನ್ನ ಮಗಳಿಗೆ ತಲೆ ಬಾಚಿ ಟಿಫನ್ ಮಾಡಿಸಿ, ಅವಳಿಗೆ ಎಕ್ಸಾಮ್ ಇತ್ತು, ಚೆನ್ನಾಗಿ ಓದ್ಕೊಳ್ಳಪ್ಪ ಅಂತ ಹೇಳ್ತಾ ಇದ್ದೆ. ಮತ್ತು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಡ್ಯೂಟಿಗೆ ಹೋಗ್ಬೇಕಲ್ಲ, ಇವತ್ತು ಮಾರ್ನಿಂಗ್ ಡ್ಯೂಟಿಗೆ ಹೋಗ್ಬೇಕಲ್ವ ನಾನು, ಅದಕ್ಕೆ ರೆಡಿ ಆಗ್ತಾಯಿದ್ದೆ. ಅವಳಿಗೂ ರೆಡಿ ಮಾಡಿ ಕರ್ಕೊಂಡೋಗೋಣ ಅಂತ ಒಂದು ಸೈಡ್ ತಲೆ ಬಾಚಿ ಇನ್ನೊಂದು ಸೈಡ್ ತಲೆ ಬಾಚ್ತಾ ಇದ್ದೆ. ಎಂಟು ಗಂಟೆಗೆ ಹೋಗಿ ನಂದು ಮಾರ್ನಿಂಗ್ ಡ್ಯೂಟಿ ಎಂಟು ಗಂಟೆಗೆ ಇರೋದು, ಆದ್ದರಿಂದ ಹೋಗ್ತಾ ಇದ್ದೆ. ಆಲ್ರೆಡಿ ಟೈಮು ಏಯ್ಟ್ ಫಾರ್ಟಿ ಆಗಿತ್ತು. ಎಂಟು ಗಂಟೆಗೆ ಹೋಗೋಳು, ಏಯ್ಟ್ ಫಾರ್ಟಿಗೆ ಮನೆ ಬಿಟ್ಟೆ. ಹೋಗೋಣ ಅಂತ ಅವಳಿಗೆ ಶೂ ಹಾಕತ್ತಾ ಇದ್ಲು ನನ್ನ ಮಗಳು, ಹಾಗೆ ಹೋಗ್ತಾ ಇದ್ದೆ. ಆಮೇಲೆ ಸಿಗ್ತೀನಿ. ಮತ್ತು ಕೆಲಸದ ಹತ್ತತ್ರ ಬಂದೆ, ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ನನ್ನ ಮಗಳು ಪೆನ್ಸಿಲ್ ಖಾಲಿಯಾಗಿತ್ತಮ್ಮ ಅಂದಳು, ಹಾಗೆ ಒಂದು ಪೆನ್ಸಿಲ್ ತೊಗೊಂಡು. ಮಾರ್ನಿಂಗು ವ್ಯೂ ತುಂಬಾ ಚೆನ್ನಾಗಿತ್ತು. ಈ ಬಿಸಿಲಲ್ಲಿ ನೆರಳು ಸಿಗೋದೇ ಅಪರೂಪ. ಮರಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗೆ ಅದನ್ನು ನೋಡಿಕೊಂಡು ಕೆಲ್ಸಕ್ಕೆ ಹೋಗಿ ಮತ್ತೆ ಕೆಲಸ ಮುಗಿಸ್ಕೊಂಡು ಮನೆಗೆ ಬರ್ತಾಯಿದ್ದೆ. ಅಪ್ಪು ಸರ್ ಸಮಾಧಿ ಹತ್ರ ಹೋಗ್ಬೇಕಲ್ವ, ಹಾಗೆಯೇ ಬಂದು ರೆಡಿಯಾಗಿ. ನನ್ನ ಔಟ್ಫಿಟ್ ಹೇಗಿದೆ? ಚೆನ್ನಾಗಿದೆ ಅನ್ಕೋತೀನಿ. ಓಕೆ, ಸುಮಾರಾಗಿದೆ. ಹೊರಟೆ ಅಲ್ಲಿಂದ ಅಪ್ಪು ಸರ್ ಸಮಾಧಿ ಹತ್ರ ಹೋಗೋಣ ಅಂತ. ಹಾಗೆ ಆಟೋದಲ್ಲಿ ಹೋಗ್ತಾ ಇದ್ದೆ. ಹೋಗ್ತಾ ಇರ್ಬೇಕಾದ್ರೆ ಒಂದಿರಲಿ ಅಂತ ಮಾಡಿದೆ ವೀಡಿಯೋ. ಅಪ್ಪು ಸರ್ಗೆ ಐವತ್ತನೇ ವರ್ಷದ birthday, wish you happy birthday Appu sir. So ನೀವಿಲ್ಲ ಜೀವಂತ ನಗುವಿನ ಒಡೆಯ ಅಪ್ಪು ಸರ್. ಹಾಗೆಯೇ ಅಪ್ಪು ಸರ್ ಅಭಿಮಾನಿಗಳು ಯಾರ್ಯಾರಿದ್ದೀರಾ ಅಪ್ಪು ಸರ್ ಅಂತ ಕಮೆಂಟ್ ಮಾಡಿ. ಹಾಗೆಯೇ ಅಷ್ಟು ಜನದಲ್ಲಿ ಅಪ್ಪು ಸರ್ ನೋಡಿ ತುಂಬಾ ರಶ್ ಇತ್ತು. ಬಟ್ ಫೀಮೇಲ್ಗಂತೂ ಫಸ್ಟ್ ಪ್ರಿಫರೆನ್ಸ್ ಇತ್ತು. ಫೀಮೇಲ್ಸು ಫೋಟೋ ತಗೊಳ್ಳಿ ಬಿಡಿ ಅಂದರೂ ಮುಗಿ ಬೀಳ್ತಾನೇ ಇದ್ದರು ಜನ. ಸರ್ ನೋಡಿಕೊಂಡು ಅಪ್ಪು ಸರ್ನ ಕೈ ಮುಕ್ಕೊಂಡು ಎಲ್ಲ ರೋಸು ಬೊಕ್ಕೇಸು ಎಲ್ಲ ತೊಗೊಂಡು ಬಂದಿದ್ದರು. ಅಂದರೆ ತುಂಬ ಚೆನ್ನಾಗಿ ರೆಡಿ ಮಾಡಿದರು ಅಶ್ವಿನಿ ಮೇಡಮು, ಎಲ್ಲ ಮೇಡಮ್ ಅಲ್ಲೇ ಬಂದು ಹೋಗಿದ್ರು ಅಂದ್ಕೋತೀನಿ. ನಂಗೆ ಅವ್ರು ಸರಿಯಾಗಿ ಸಿಕ್ಕಲಿಲ್ಲ. ಬಟ್ ಇದ್ರ ಇಷ್ಟು ಮಾಡಿಕೊಂಡು ಅವ್ರಿಗೆ ಕೈ ಮುಕ್ಕೊಂಡು ಬಂದೆ. ಜನ ಮಾತ್ರ ನೂಗ್ತಾನೇ ಇದ್ದರು, ಹೋಗಿ ಹೋಗಿ ಬೇಗ ಅಂತ. ಹಾಗೆ ಅಪ್ಪು ಸರ್ ಅವರ ಅಪ್ಪಾಜಿಯವರು ರಾಜ್ಕುಮಾರ್ ಸರ್ ಅವರು ಅವರನ್ನು ನೋಡಿಕೊಂಡು, ಅವ್ರದ್ದು ಎಷ್ಟೊಂದು ಫಿಲಮ್ ತೆಗ್ದಿರೋದೆಲ್ಲ ಮಾಡಿದ್ದಾರೆ, ಅದೆಲ್ಲ ನೋಡೋಕೆ ತುಂಬ ಚೆನ್ನಾಗಿದೆ. ಎಲ್ಲ ನೋಡಿಕೊಂಡು ಬಂದೆ. ಮತ್ತು ಅವರು ನೂರ ಐದು ಎಷ್ಟೋ ಫಿಲಮ್ ತೆಗ್ದಿದ್ದಾರೆ, ಬಟ್ ಅದು ನನಗೆ ಗೊತ್ತಿಲ್ಲ. ನೋಡಿಕೊಂಡು ಚೆನ್ನಾಗಿತ್ತದು. ಅಮ್ಮ ಪಾರ್ವತಮ್ಮನವ್ರನ್ನೂ ನೋಡ್ಕೊಂಡು ಕೈ ಮುಕ್ಕೊಂಡು ಅಲ್ಲಿಂದ ಹೊರಟೆ, ಮನೆ ಕಡೆ ಹೊರಟೋಣ ಅಂತ ಹೊರಟೆ.
ಬರ್ತಾಯಿದ್ರು. ಅಲ್ಲೂ ರಶ್ ಇತ್ತು. ಅಲ್ಲೂ ಬರ್ತಾ ಇರ್ಬೇಕಾದ್ರೆ ಅಲ್ಲಿ ನೋಡಿದ್ರೆ ರಕ್ತದಾನ ಶಿಬಿರ, ಸ್ವಯಂ ಪ್ರೇರಿತ ರಕ್ತದಾನ. ರಕ್ತದಾನ ಮಾಡಿದ್ರೆ ತುಂಬ ಒಳ್ಳೆಯದು ಲೈಫಲ್ಲಿ, ಹೊಸ ರಕ್ತ ಕೊಡುತ್ತೆ, ಎಲ್ಲ ರಕ್ತದಾನ ಮಾಡಿ ಅಂತ ಹೇಳ್ತಾ, ಮತ್ತು ಅಪ್ಪು ಸರ್ ಫೋಟೋ ಇಟ್ಟು ಅಲ್ಲಿ ಹೂನಾರ ಎಲ್ಲ ಹಾಕಿದ್ರು. ರಕ್ತದಾನ ನೀವೇ ಬಂದು ಮಾಡಿ, ಸ್ವಯಂ ಪ್ರೇರಿತ ರಕ್ತದಾನ. ಅಪ್ಪು ಸರ್ ಫೋಟೋಗಳಿಟ್ಟಿದ್ರು, ಮತ್ತು ವಾಚ್ಗಳು, ಮಕ್ಕಳ ಆಟ ಸಾಮಾನು, ಅಪ್ಪು ಸರ್ ಫೋಟೋಗೆ ಹೂನಾರ ಮುಡಿದ್ರು.
ಅಪ್ಪು ಸರ್ ಸಮಾಧಿ ನೋಡಿಕೊಂಡು ಮನೆಗೆ ಬಂದೆ.
ಸೊ
ಲೈಕ್ ಮಾಡಿ, ಶೇರ್.
ಯಾರ್ಯಾರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ, ಬಾಯ್.